ಮಂಡ್ಯ ನಗರದ ಸರ್ ಎಂ ವಿಶ್ವೇಶ್ವರಯ್ಯ ಕ್ರೀಡಾಂಗಣದ ವಾಯುವಿಹಾರಿಗಳ ಸ್ನೇಹ ಬಳಗದ ವತಿಯಿಂದ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ 50ನೇ ವರ್ಷದ ಹುಟ್ಟುಹಬ್ಬವನ್ನು ನಗರದ ಸಂಜಯ್ ಸರ್ಕಲ್ನಲ್ಲಿ ಆಯೋಜನೆ ಮಾಡಲಾಗಿತ್ತು. ವಾಯುವಿಹಾರಿಗಳ ಸ್ನೇಹ ಬಳಗದ ವತಿಯಿಂದ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಪುಷ್ಪಾರ್ಚನೆ ಸಲ್ಲಿಸಿ ನಂತರ 500ಕ್ಕೂ ಹೆಚ್ಚು ಮಂದಿಗೆ ಬಿರಿಯಾನಿ ವಿತರಣೆ ಮಾಡಿದ್ರು. ವಾಯುವಿಹಾರಿಗಳ ಸ್ನೇಹ ಬಳಗದ ಎಂಎಸ್ ಅಭಿಲಾಷ್ ಮಾತನಾಡಿ, ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರ ಹುಟ್ಟುಹಬ್ಬವನ್ನು ಸರಳವಾಗಿ ಅವರಿಗೆ ಇಷ್ಟವಾಗುವ ಬಿರಿಯಾನಿಯನ್ನ ಅಗತ್ಯವುಳ್ಳವರಿಗೆ ಮತ್ತು ಅಪ್ಪು ಅಭಿಮಾನಿಗಳಿಗೆ ವಿತರಣೆ ಮಾಡ್ತಾ ಇದ್ದೇವೆ ಎಂದರು. ಅಭಿಮಾನಿಗಳ ಅಭಿಮಾನಿ ಪುನೀತ್ ರಾಜ್ಕುಮಾರ್ ಆಗಿದ್ರು. ಅವರ ಸೇವಾ ಕಾರ್ಯ ಮತ್ತು ಸಮಾಜಮುಖಿ ಸಿನಿಮಾಗಳು ಅವರನ್ನ ಜೀವಂತವಾಗಿರಿಸಿವೆ. ಚಿತ್ರರಂಗ ಇರುವವರೆಗೂ ಪುನೀತ್ ಅಜರಾಮರವಾಗಿರ್ತಾರೆ, ಅಭಿಮಾನಿಗಳ ಮನದಲ್ಲಿ ನೆಲೆಯಾಗಿರ್ತಾರೆ ಅಂತ ಹೇಳಿದ್ರು.
ಬಂದಿರುವ ಎಲ್ಲ ಪುನೀತ್ ರಾಜ್ಕುಮಾರ್ ಅವರ ಅಭಿಮಾನಿಗಳಿಗೆ ಸ್ವಾಗತ ಕೋರುತ್ತಾ, ಈ ನಮ್ಮ ಮಂಡ್ಯ ಸ್ಟೇಡಿಯಂ ವಾಕರ್ಸ್ ವತಿಯಿಂದ ಹಾಗೂ ನಮ್ಮ ಸ್ನೇಹಿತರ ಬಳಗದಿಂದ ಎಲ್ಲ ಸೇರಿ ಈ ಪುನೀತ್ನ ರಾಜ್ಕುಮಾರ್ 50ನೇ ವರ್ಷದ ಹುಟ್ಟುಹಬ್ಬವನ್ನು ಎಲ್ಲ ಸಂತೋಷದಿಂದ ಆಚರಿಸ್ತಿದ್ದೇವೆ. ಇದೇ ರೀತಿ ಎಲ್ಲ ಪುನೀತ್ ರಾಜ್ಕುಮಾರ್ ಅಭಿಮಾನಿಗಳು ಈ ಸಮಾರಂಭಕ್ಕೆ ಆಗಮಿಸಿದ್ದೀವಿ. ಅವ್ರಿಗೆಲ್ಲರಿಗೂ ಶುಭ ಕೋರುತ್ತಾ.
ಗುರುಕುಮಾರ್ ಮಾತನಾಡಿ, ಅಪ್ಪು ಅಮರ, ಸದಾ ಅಭಿಮಾನಿಗಳ ಹೃದಯದಲ್ಲಿ ನಗುವಿನ ಒಡೆಯರಾಗಿರ್ತಾರೆ. 50ನೇ ವರ್ಷದ ಜನ್ಮದಿನದ ಪ್ರಯುಕ್ತ ಅನ್ನ ದಾಸೋಹ ಮಾಡುವ ಮೂಲಕ ಅಪ್ಪು ಅವರನ್ನ ಸ್ಮರಿಸಿಕೊಳ್ತೇವೆ ಎಂದರು.
ಸ್ನೇಹಿತರು ಆಚರಿಸ್ತಾ ಇದ್ದೀವಿ. ಬಿರಿಯಾನಿ ವಿತರಣೆ ನಡೀತಾ ಇದೆ.
ಅಪ್ಪು ಅಭಿಮಾನಿಗಳಿಗೆಲ್ಲ ನಾನು ಸ್ವಾಗತ ಕೊಡ್ತೀನಿ. ಹಾಗೂ ಅಪ್ಪು ಅಮರ, ಅಪ್ಪು ಯಾವತ್ತೂ ಸದಾ ಜೀವಂತವಾಗಿರ್ಬೇಕು ಅಂತ ಹೇಳ್ತಾ.
ಮಾಜಿ ನಗರಸಭಾ ಸದಸ್ಯ ಮಹೇಶ್ ಮಾತನಾಡಿ, ನಾವೆಲ್ಲರೂ ಸೇರಿ ಅಪ್ಪು ಅವರನ್ನ ಸ್ಮರಿಸೋಣ, ಅವರ ಸೇವಾ ಗುಣಗಳನ್ನ ಮೈಗೂಡಿಸಿಕೊಳ್ಳೋಣ. ಅವರಿಂದ ಸಮಾಜ ಸಾಕಷ್ಟು ಕಲಿಯೋದಿದೆ. ವಾಯುವಿಹಾರಿಗಳ ಸಹಕಾರದೊಂದಿಗೆ ಸೇವಾ ಕಾರ್ಯ ನಡೀತಾ ಇದೆ ಎಂದರು.
ಎಲ್ಲರೂ ಸೇರಿ ಒಂದು ಒಗ್ಗಟ್ಟಿನಿಂದ ಈ ಪ್ರತಿ ವರ್ಷ ಈ ಬಿರಿಯಾನಿ ವಿತರಣೆ ಮಾಡ್ತಾ ಇದ್ದೀವಿ. ಇನ್ನು ಮುಂದಕ್ಕೆ ಇನ್ನು ಈ ಬಿರಿಯಾನಿ ವಿತರಣೆ ನಡೀತಾ ಇರ್ತದೆ, ಅವರು ಹೆಚ್ಚು ಹೆಚ್ಚು ನಡೀತಾ ಇರ್ತದೆ. ಹಾಗೂ ಅಪ್ಪು ಯಾವತ್ತಿದ್ರು ಅಮರ. ಅಪ್ಪುನ ಏನ್ ನಾವು ಪಾಲನೆ ಮಾಡ್ಬೇಕು ಅಂದ್ರೆ ಅವರ ಆದರ್ಶನ ನಾವು ಪಾಲನೆ ಮಾಡ್ಬೇಕು, ಅವರ ಸರಳತೆನ ಪಾಲನೆ ಮಾಡ್ಬೇಕಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಎಲ್ಲ ನನ್ನ ಸ್ನೇಹಿತರಿಗೂ ಧನ್ಯವಾದ ತಿಳಿಸ್ತಾ ಇದ್ದೀನಿ.
ಮುಖಂಡರಾದ ಶಿವನಂಜು ಮಾತನಾಡಿ, ಬಾಲ್ಯ ನಟನಾಗಿ ಅಭಿನಯಿಸಿ ರಾಷ್ಟ್ರಮಟ್ಟದಲ್ಲಿ ಹೆಸರು ಮಾಡಿದಂಥ ವ್ಯಕ್ತಿ, ರಾಜ್ಯದಲ್ಲಿ ಒಳ್ಳೆಯ ಚಿತ್ರ ಕೊಟ್ಟು ಅಭಿಮಾನಿಗಳನ್ನ ಹೊಂದಿದ್ದಾರೆ. ಅಪ್ಪು ಅವರನ್ನ ನಾವು ನೆನೆಯಬೇಕು ಅಂತ ಅಪ್ಪು ಅವರನ್ನ ನೆನೆದರು.
ಪುನೀತ್ ರಾಜ್ಕುಮಾರ್ ಅವರ 50ನೇ ಜನ್ಮದಿನವನ್ನ ಮಂಡ್ಯದಲ್ಲಿ ಇವತ್ತು ಸಂಜೆ ಸರ್ಕಲ್ ನಲ್ಲಿ ನಮ್ಮ ಏನು ವಾಕರ್ಸ್ ತಂಡ ಇದೆ, ಆ ವಾಕರ್ಸ್ ತಂಡದ ಎಲ್ಲಾ ಸದಸ್ಯರು ಸೇರ್ಕೊಂಡು ಈ ದಿವಸ ಇಲ್ಲಿ ಪುನೀತ್ ರಾಜ್ಕುಮಾರ್ ಅವರ ಹುಟ್ಟುಹಬ್ಬವನ್ನ ಆಚರಿಸ್ತಾ ಇದ್ದೇವೆ. ಈ ಒಂದು ಸಂದರ್ಭದಲ್ಲಿ ನಾನು ಮನವಿ ಮಾಡ್ತಕ್ಕಂಥದ್ದು ಇಷ್ಟೇ, ಪುನೀತ್ ರಾಜ್ಕುಮಾರ್ ಅವರ ಆದರ್ಶಗಳು, ಪುನೀತ್ ರಾಜ್ಕುಮಾರ್ ಅವರು ಬಿಟ್ಟು ಹೋಗಿರ್ತಕ್ಕಂಥ ಏನು ಆದರ್ಶಗಳಿದೆ ಅದನ್ನ ನಾವು ಅನುಸರಿಸೋದ್ರ ಮೂಲಕ ಅದು ನಾವು ಅವರಿಗೆ ಕೊಡ್ತಕ್ಕಂಥ ಒಂದು ದೊಡ್ಡ ಕೊಡುಗೆ, ಅವರ ಆತ್ಮಕ್ಕೆ ಶಾಂತಿಯನ್ನ ಸಿಗ್ತಕ್ಕಂಥ ಒಂದು ಮತ್ತೆ ಅವರ ಆತ್ಮಕ್ಕೆ ಒಂದು ಉತ್ಸಾಹವನ್ನು ಸಂತೋಷ ಉಂಟು ಮಾಡ್ತಕ್ಕಂಥ ಕೆಲಸಗಳು ಅಂತ ಹೇಳ್ತೇನೆ. ಹಾಗಾಗಿ ಇದನ್ನ ನೋಡಿ ಇನ್ನೂ ಹಲವಾರು ಜನ ಇದನ್ನ ಫಾಲೋ ಮಾಡಬೇಕು. ಅವರ ಇರ್ತಕ್ಕಂಥ ಆದರ್ಶ ಗುಣಗಳು ಹೇಗೆ ಇವತ್ತು ಜನ ಇಡೀ ಕರ್ನಾಟಕದಾದ್ಯಂತ ಜನ ಇವತ್ತು ಅದನ್ನ ಅನುಸರಿಸ್ತಾ ಇದ್ರು, ಆ ರೀತಿ ಅನುಸರಿಸುವ ದಿನಗಳು ಮುಂದಿನ ದಿನಗಳಲ್ಲಿ ಬರಲಿ ಅಂತ. ಹಾಗೇನೆ ಈ ಸಂದರ್ಭದಲ್ಲಿ ಪುನೀತ್ ರಾಜ್ಕುಮಾರ್ ಅವರಿಗೆ ಅತ್ಯಂತ ಪ್ರಿಯವಾದಂತ ಬಿರಿಯಾನಿನ ಇವತ್ತು ಸಾವಿರಾರು ಜನಕ್ಕೆ ನಮ್ಮ ಏನು ಸ್ಟೇಡಿಯಂ ವಾಕರ್ಸ್ ತಂಡ ಇವತ್ತು ಹಂಚೋದ್ರ ಮೂಲಕ ಇವತ್ತು ಬಹಳ ತುಂಬಾ ಚೆನ್ನಾಗಿ ಆಚರಿಸ್ತಾ ಇದ್ದಾರೆ. ನನಗೆ ಈ ಒಂದು ತಂಡಕ್ಕೆ ನಾನೆಲ್ಲ ಮಂಡ್ಯ ಜಿಲ್ಲೆಯ ಜನತೆ ಪರವಾಗಿ, ಸಾರ್ವಜನಿಕರ ಪರವಾಗಿ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ನಾನು ವೈಯಕ್ತಿಕವಾಗಿ ಹಾಗೂ ಎಲ್ಲ ಸಾರ್ವಜನಿಕರ ಪರವಾಗಿ ನಾನು ಅವರಿಗೆ ಅಭಿನಂದನೆ ಸಲ್ಲಿಸ್ತೇನೆ.
ಈ ಸಂದರ್ಭದಲ್ಲಿ ಪೆಟ್ರೋಲ್ ಬಂಕ್ ಸುರೇಶ್, ಅಭಿಜಿತ್ ನಂದನ್, ರಘು, ಚಾಮರಾಜ್, ಅಶೋಕ್, ಚಂದ್ರದಾರ್, ಚಂದ್ರು, ಪ್ರಕಾಶ್ ಸೇರಿದಂತೆ ಇನ್ನಿತರರು ಹಾಜರಿದ್ದರು. ಅರಣ್ಯ ಇಲಾಖೆ ನಿಯಮ ಮೀರಿ ಮರಗಳನ್ನು ಕಡಿತಾ ಇರುವಂತಹ ಕ್ರಮವನ್ನ ಪ್ರಶ್ನಿಸಿ ಪ್ರಗತಿಪರ ಸಂಘಟನೆಯ ಮುಖಂಡರು ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಮತ್ತು ವಲಯ ಸಂರಕ್ಷಣಾಧಿಕಾರಿಗಳನ್ನ ಭೇಟಿ ಮಾಡಿ ಚರ್ಚೆ ನಡೆಸಿದರು. ಈ ಸಂದರ್ಭದಲ್ಲಿ ಮುಖಂಡರು ಮತ್ತು ಅಧಿಕಾರಿಗಳ ನಡುವೆ ಕೆಲವು ಮಾತಿನ ಚಕಮಕಿ ಕೂಡ ನಡೆಯಿತು.
ನಾವು ಮಾತಾಡೋದು ತಪ್ಪಾಗತ್ತಲ್ವಾ? ಎಲ್ಲ ರೆಕಾರ್ಡಿಂಗ್ ಇರುತ್ತೆ ಇವೆಲ್ಲ.
ಆಯ್ತು, ಅದು ಬೇನಾಮಿ ಇಲ್ಲ.
ಒಂದ್ ವಿಷಯ, ಇದು ನಾನು ಬರಕ್ಕಿಂತ ಮೊದಲದ ಅಪ್ಲಿಕೇಶನ್ ಸರ್.
ಇದು ಅರ್ಥ ಆಯ್ತಲ್ಲ, ದೂರದಾರರಿಗೆ ನಾವು ಫೋನ್ ಮಾಡೋದು ಬೇಡ. ನಾವ್ ಏನ್ ಮಾಡ್ಬೇಕು ಕ್ರಮ ಕೈಗೊಳ್ಳೋಣ ಮೇಲಧಿಕಾರಿಗಳು.
ಇದು ನಾನು ಬರಕ್ಕಿಂತ ಮೊದಲದ ಅಪ್ಲಿಕೇಶನ್. ನಾನು ಬಂದ ಮೇಲೆ ಇದು ಬೇರೆ ಇದೆ.
ತರಿಸಿ ಮೇಡಮ್, ಅಷ್ಟೊತ್ತಿಂದ ಅದೇ ಹೇಳ್ತಾ ಇದ್ದೀರಲ್ಲ.
ತರಿಸಿ ಮೇಡಮ್ ಅಪ್ಲಿಕೇಶನ್ ತರಿಸಿ
ತರಿಸಿ ತರಿಸಿ ತರಿಸಿ ಮೇಡಮ್, ತರಿಸಿ. ಹೋಗಿದ್ದಾರೆ ಮೇಡಮ್, ಹೋಗಿದ್ದಾರೆ.
ಮತ್ತೆ ಅವ್ರಿಗೆ.
ಎಲ್ಲ.
ಸಭೆಯ ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ಎಂಬಿ ನಾಗನಗೌಡ ಅವರು, ನಿಯಮ ಮೀರಿ ಮರಗಳನ್ನು ಕಡಿದಿರೋದು ಸ್ಪಷ್ಟವಾಗಿದೆ. ಡಿಮಾರ್ಟ್ನವರಿಗೆ ಅನುಕೂಲ ಮಾಡಿಕೊಡಲು ಅರಣ್ಯ ಇಲಾಖೆ ಒಂದಾಗಿರುವುದು ಖಂಡನೀಯವಾಗಿದೆ. ಈ ಸಂಬಂಧ ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ಅವರಿಗೂ ಸಹ ಮನವಿ ನೀಡಿದ್ದೇವೆ. ಸಾರ್ವಜನಿಕರು ಕೂಡ ಮುಂದಿನ ದಿನಗಳಲ್ಲಿ ಮರ ಕಡಿದಾಗ ಖಂಡಿಸಬೇಕು ಎಂದು ಹೇಳಿದರು.
ಅರಣ್ಯ ಇಲಾಖೆಯವರು ಯಾವುದೇ ನಿಯಮವನ್ನು ಅನುಸರಿಸ್ಕೊಳ್ದೇನೆ ಕಾನೂನು ಬಾಹಿರವಾಗಿ ಕಡಿತಕ್ಕಂಥದ್ದು ಮತ್ತು ಪರಿಸರ ನಾಶವನ್ನು ಮಾಡ್ತಿದ್ರು. ಇದ್ರ ಬಗ್ಗೆ ನಾವು ನಿನ್ನೆ ಕೂಡ ಪ್ರತಿಭಟನೆ ಮಾಡಿದ್ವಿ. ಇವತ್ತು ಸಂಬಂಧಪಟ್ಟಂಥ ಉಪ ಅರಣ್ಯ ಸಂರಕ್ಷಣಾಧಿಕಾರಿಗಳು, ವಲಯ ಅರಣ್ಯ ಸಂರಕ್ಷಣಾಧಿಕಾರಿಗಳನ್ನ ಭೇಟಿ ಮಾಡಿದ್ವಿ. ಭೇಟಿ ಮಾಡಿ ಮಾತಾಡಿದಾಗ ಏನಲ್ಲಿ ಮರಗಳನ್ನ ಕಡಿದಿರ್ತಕ್ಕಂಥ ಘಟನೆ ಇದೆಯೋ ಸಂಪೂರ್ಣವಾಗಿ ಕಾನೂನು ಬಾಹಿರವಾಗಿರ್ತಕ್ಕಂಥ ಘಟನೆ ಇದು. ನಿಯಮಗಳನ್ನು ಪಾಲಿಸ್ತೇನೆ ಏಕಾಏಕಿ ಯಾರೋ ಒಬ್ಬ ಖಾಸಗಿ ಡಿಮಾರ್ಟ್ ಕಂಪನಿಗೆ ಅನುಕೂಲ ಮಾಡ್ಕೊಳ್ಳಿಕ್ಕೋಸ್ಕರ ಇವತ್ತು ಈ ಮರಗಳನ್ನ ಕಡಿದಿದ್ದಾರೆ. ನಾವು ಇದನ್ನು ಖಂಡಿಸ್ತೀವಿ. ಸಂಬಂಧಪಟ್ಟಂಥ ಅಧಿಕಾರಿಗಳು, ಪರಿಸರ ಅರಣ್ಯ ಇಲಾಖೆ ಮಂತ್ರಿಗಳು ಈಶ್ವರ್ ಖಂಡ್ರೆ ಅವರೇ, ನೀವು ಈ ರಾಜ್ಯದ ಮಂತ್ರಿಗಳಾಗಿದ್ದೀರಿ, ಸೂಕ್ತ ಕ್ರಮ ತಗೊಳ್ಬೇಕು. ಈಗಾಗಲೇ ಮೊದಲನೇ ಘಟನೆ ನಿಮ್ಮ ಗಮನಕ್ಕೆ ತಂದಿದ್ದೀವಿ ವಿಚಾರದಲ್ಲಿ. ಸೊ ಇಲ್ಲಿ ನಾವು ಜಿಲ್ಲೆಯ ನಾಗರಿಕರಿಗೆ ನಾವು ಮನವಿ ಮಾಡ್ತೀವಿ, ಈ ಜಿಲ್ಲೆಯಲ್ಲಿ ಎಲ್ಲೇ ಆಗಲಿ ಒಂದು ಈ ರೀತಿಯ ಒಂದು ಸಾರ್ವಜನಿಕವಾಗಿ ಅರಣ್ಯಗಳನ್ನ ಮತ್ತು ಮರಗಳನ್ನ ಕಡಿತಕ್ಕಂಥ ಘಟನೆಗಳು ಕಂಡು ಬಂದರೆ ಅದನ್ನು ಪ್ರತಿಭಟಿಸ್ತಕ್ಕಂಥದ್ದು, ಪ್ರಶ್ನೆ ಮಾಡ್ತಕ್ಕಂಥದ್ದು ನೀವು ಮಾಡಬೇಕಾಗತ್ತೆ.
ಈ ಸಂದರ್ಭದಲ್ಲಿ ಸ್ವಂತ ಮನೆ ನಮ್ಮ ಹಕ್ಕು ಹೋರಾಟ ಸಮಿತಿಯ ಸತೀಶ್, ಕರ್ನಾಟಕ ರಕ್ಷಣಾ ವೇದಿಕೆಯ ಜಯರಾಮ್ ಸೇರಿದಂತೆ ಅನೇಕರು ಹಾಜರಿದ್ದರು. ಘಟನೆ ಬಗ್ಗೆ ಮಾಧ್ಯಮದವರಿಗೆ ಸ್ಪಷ್ಟನೆ ನೀಡಿದ ಅರಣ್ಯ ಇಲಾಖೆಯ ಅಧಿಕಾರಿಗಳು, ಡಿಮಾರ್ಟ್ ಮುಂದೆ ಕಾನೂನು ಬಾಹಿರವಾಗಿ ಮರ ಕಡಿದಿಲ್ಲ, ಕೊಂಬೆಗಳನ್ನು ಮಾತ್ರ ಕಡಿಯಲಾಗಿದೆ ಅಂತ ಸ್ಪಷ್ಟನೆ ನೀಡಿದರು.
ಮರ ನೀವು ಏನು ಕೇಳ್ತಾ ಇದ್ದೀರಿ ಡಿಮಾರ್ಟ್ ವಿಚಾರವಾಗಿ, ಇದರಲ್ಲಿ ನಾವು ಯಾವುದೇ ಒಂದು ಕಾನೂನು ಬಾಹಿರವಾಗಿ ಮರಗಳನ್ನ ಕಡಿಸಿಲ್ಲ ಮೊದಲನೇದಾಗಿ. ಆಮೇಲೆ ಅದರಲ್ಲಿ ಏನಿದೆ, ಅಲ್ಲಿ ಕೊಂಬೆಗಳನ್ನು ಮಾತ್ರ ಎಲ್ಲಿ ಹೈಟೆನ್ಷನ್ ವೈರ್ ಬರುತ್ತೆ, ಅಲ್ಲಿ ಒಂದು ವೈರ್ ಬರುತ್ತೆ, ಅದ್ರ ಪ್ರಕಾರ ಅಲ್ಲಿ ತೊಂದರೆ ಆಗಂಥ ಕೊಂಬೆಗಳನ್ನು ಮಾತ್ರ ತೆಗೆಸಿದ್ದೀವಿ ನಾವು. ಇದ್ರ ಬಗ್ಗೆ ತಾವು ಬೇಕಾದ್ರೆ ಸ್ಪಾಟಲ್ಲಿ ಹೋಗಿ ಯಾರು ಬೇಕಾದ್ರೂ ಹೋಗಿ ಅಲ್ಲಿ ಪರಿಶೀಲನೆ ಮಾಡ್ಕೋಬೋದಾಗಿದೆ. ಸೊ ಹಾಗಾಗಿ ನಾವು ಯಾವುದೇ ಒಂದು ನಿಯಮ ಬಿಟ್ಟು ನಾವು ಮಾಡಿಲ್ಲ. ಏಕೆಂದರೆ ಈಗಾಗಲೇ ಯಾವುದೋ ಒಂದು ರಿಕ್ವೆಸ್ಟ್ ಬಂದಿದೆ, ಅಲ್ಲಿ ಯಾರು ಎಲೆಕ್ಟ್ರಿಕಲ್ ಕಾಂಟ್ರಾಕ್ಟರ್ ಅಲ್ಲಿ ವೈರ್ ಹೈಟೆನ್ ಅಂದರೆ ಹೈ ಲೈನ್ ಏನಿದೆ ಅಲ್ಲಿ ಮುಂದೆ ಹೋಗಿರೋದು ಹೈವೇನಲ್ಲಿ, ಅದನ್ನು ರೈಸ್ ಮಾಡಿದ್ದಾರೆ. ಆ ರೈಸ್ ಮಾಡಿದಾಗ ಅಲ್ಲಿ ಮರಗಳ ಕೊಂಬೆಗಳಿರೋದ್ರಿಂದ ಅದನ್ನು ತೆಗಿಬೇಕು ಅಂತ ಇರೋದ್ರಿಂದ ಅದರಿಂದ ನಾವು ಏನು ಅರ್ಜಿ ಬಂದಿತ್ತು ಅದ್ರ ಪ್ರಕಾರ ನಮ್ಮ ವಲಯಾರಣ್ಯಾಧಿಕಾರಿ ಅವರಿಗೆ ಅರ್ಜಿ ಬಂದಿದೆ. ಅದ್ರ ಪ್ರಕಾರ ಅವರು ಫೋಟೋ ಎಲ್ಲ ತೆಗೆದು ಅದನ್ನೆಲ್ಲ ಮಾಜರ್ ಮಾಡಿ ಮಾಜರ್ ಕ್ರಮದಂತೆ ಅವ್ರನ್ನ ರೆಕಮೆಂಡ್ ಮಾಡಿದ್ದಾರೆ ಅವರು.
ಕರ್ನಾಟಕ ಸಂಘದ ವತಿಯಿಂದ 8ನೇ ವರ್ಷದ ಎಂ ಶಿವಲಿಂಗಯ್ಯ ಸಮಾಜ ಸೇವಾ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ಮಾರ್ಚ್ 21ರಂದು ಸಂಜೆ 5:30ಕ್ಕೆ ನಗರದ ಕೆವಿ ಶಂಕರಗೌಡ ಶತಮಾನೋತ್ಸವ ಭವನದಲ್ಲಿ ಆಯೋಜಿಸಲಾಗಿದೆ ಅಂತ ಸಂಘದ ಅಧ್ಯಕ್ಷ ಪ್ರೊಫೆಸರ್ ಜಯಪ್ರಕಾಶ್ ಗೌಡ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ನಗರಸಭೆ ಮಾಜಿ ಅಧ್ಯಕ್ಷ ವಿಜಯಲಕ್ಷ್ಮಿ ರಘುನಂದನ್ ವಹಿಸಲಿದ್ದು, ಖ್ಯಾತ ವೈದ್ಯೆ ಡಾಕ್ಟರ್ ಎನ್ಆರ್ ರಾಜೇಶ್ವರಿ ಅವರಿಗೆ ಜಿಲ್ಲಾ ಪಂಚಾಯಿತಿ ಸಿಇಒ ಕೆಆರ್ ನಂದಿನಿ ಪ್ರಶಸ್ತಿ ಪ್ರದಾನ ಮಾಡಿ ಅಭಿನಂದಿಸುವರು ಎಂದರು. ರೈತ ನಾಯಕಿ ಕೆಎಸ್ ನಂದಿನಿ ಜಯರಾಮ್ ಅಭಿನಂದನಾ ನುಡಿಗಳನ್ನಾಡಲಿದ್ದು, ದತ್ತಿದಾನಿಗಳಾದ ಎಂಕೆ ಲಕ್ಷ್ಮಿ ಉಪಸ್ಥಿತರಿರಲಿದ್ದಾರೆ. ಪ್ರಶಸ್ತಿ ಪುರಸ್ಕೃತರಿಗೆ 10,000 ರೂಪಾಯಿ ನಗದು, ಪ್ರಶಸ್ತಿ ಫಲಕ ನೀಡಿ ಸನ್ಮಾನಿಸಲಾಗುತ್ತೆ ಎಂದರು.
8ನೇ ವರ್ಷದ ಎಂ ಶಿವಲಿಂಗಯ್ಯ ಸಮಾಜ ಸೇವಾ ಪ್ರಶಸ್ತಿ ಪ್ರದಾನ ಸಮಾರಂಭ 21-3-2025ರ ಶುಕ್ರವಾರ ಸಂಜೆ 5:30 ಗಂಟೆಗೆ ಕೆ.ವಿ. ಶಂಕರಗೌಡ ಶತಮಾನೋತ್ಸವ ಭವನದಲ್ಲಿ ಆಯೋಜಿಸಲಾಗಿದೆ. ನಿಮಗೆಲ್ಲ ತಿಳಿದಿರುವ ಹಾಗೆ ಶಿವಲಿಂಗಯ್ಯನವರು ಮಂಡ್ಯ ನಗರದ ಹೊಸಹಳ್ಳಿಯ ರೈತಾಪಿ ಕುಟುಂಬದಲ್ಲಿ ಹುಟ್ಟಿದಂಥವರು. ಕರ್ನಾಟಕ ಸಂಘ ಒಂದು ವಿಶೇಷವಾಗಿರ್ತಕ್ಕಂಥ ಕೆಲಸವನ್ನು ಏನು ಮಾಡ್ಕೊಂಡು ಬರ್ತಾ ಇದೆ ಅಂದರೆ, ಸಿದ್ಧಪ್ರಸಿದ್ಧರ ಹೆಸರಿನಲ್ಲಿ ಪ್ರಶಸ್ತಿಯನ್ನು ಸ್ಥಾಪನೆ ಮಾಡದೆ ಸಾಮಾನ್ಯರು ಕೂಡ ತಮ್ಮ ಹಿರಿಯರ ಹೆಸರಿನಲ್ಲಿ ಪ್ರಶಸ್ತಿಗಳನ್ನು ಸ್ಥಾಪನೆ ಮಾಡಿ ಅದರಲ್ಲಿ ಸಾಧಕರಾಗಿರ್ತಕ್ಕಂಥವ್ರಿಗೆ, ಸಾಧನೆಯನ್ನು ಮಾಡಿದಂಥವ್ರಿಗೆ ಪ್ರಶಸ್ತಿಯನ್ನು ಕೊಡ್ತಕ್ಕಂಥ ಒಂದು ಕೆಲಸವನ್ನು ಪ್ರಾರಂಭ ಮಾಡ್ಕೊಂಡು ಬಂದಿದೆ. ಅದರಂತೆ ಶಿವಲಿಂಗಯ್ಯನವರು ಒಬ್ಬರು ಸಾಮಾನ್ಯ ನೌಕರರಾಗಿ ನಿವೃತ್ತಿಯನ್ನು ಹೊಂದಿ ಹೊಸಳ್ಳಿಯಲ್ಲಿ ನೆಲೆಸಿದ್ದಂಥವರು. ಅವರ ಕುಟುಂಬದವರು ನಮ್ಮಲ್ಲೊಂದು ದತ್ತಿಯನ್ನು ಸ್ಥಾಪನೆ ಮಾಡಿ ಸಮಾಜ ಸೇವೆಯಲ್ಲಿ ನಿರತರಾಗಿರ್ತಕ್ಕಂಥವ್ರಿಗೆ ಪ್ರತಿ ವರ್ಷವೂ ಕೂಡ 10,000 ರೂಪಾಯಿ ನಗದಿನೊಡನೆ ಪ್ರಶಸ್ತಿ ಫಲಕವನ್ನು ನೀಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಅದರಂತೆ 8ನೇ ವರ್ಷದ ಈ ವರ್ಷದ ಪ್ರಶಸ್ತಿಗೆ KR ಪೇಟೆಯ ಖ್ಯಾತ ವೈದ್ಯರಾಗಿರ್ತಕ್ಕಂಥ ಡಾಕ್ಟರ್ NR Rajeshwari ಅನ್ನೋರು ಕೊಡ್ತಾಯಿದ್ದೀವಿ. ರಾಜೇಶ್ವರಿ ಖಾಸಗಿಯಾಗಿ ವೈದ್ಯ ವೃತ್ತಿಯನ್ನು ಮಾಡ್ತಾ ಇರ್ತಕ್ಕಂಥವ್ರು. ಬಹುಶಃ ಅವರ ಮನೆತನ ಅವರ ಮಾವನಿಂದ ಪ್ರಾರಂಭಗೊಂಡು ಮಡುವಿನಕೋಡಿ ಗಣೇಶ್ ಗೌಡರು ಅಂಥೇಳಿ KR ಪೇಟೆಯಲ್ಲಿ ಗಣೇಶ್ ಗೌಡರು ಭಾಳ ಹಳಬರು. ನಮ್ಮ ಶ್ರೀರಂಗಪಟ್ಟಣದ ಸಿ ಬಂದೇಗೌಡರು ಮುಂತಾದವ್ರ ಜೊತೆಯಲ್ಲಿ ಅವರು 5 ರೂಪಾಯಿಗೆ 2 ರೂಪಾಯಿಗೆ ವೈದ್ಯಕೀಯ ಸೇವೆಯನ್ನು ದೊರಕಿಸಿಕೊಡ್ತಾ ಇದ್ದಂಥವ್ರು. ಅವರು ಇತ್ತೀಚೆಗೆ ನಿಧನರಾದರು. ಅವರು ಒಂದು 2-3 ವರ್ಷಗಳ ಹಿಂದೆ. ಅವರ ಸೊಸೆ ಇವರು ಡಾಕ್ಟರ್ NR Rajeshwari ಅಂತೇಳಿ ಬೆಂಗಳೂರಿನವರು. ಅವರು ಅಲ್ಲಿಗೆ ಮದುವೆಯಾಗ ಬಂದ ಮೇಲೆ ಅವರೇ ಖಾಸಗಿಯಾಗಿ ಮಹಿಳಾ ಮತ್ತು ಮಕ್ಕಳ ಒಂದು ಜನರಲ್ ಡಾಕ್ಟ್ರವರು, ಆದರೆ ತುಂಬ ಪ್ರಸಿದ್ಧಿಯನ್ನು ಪಡ್ಕೊಂಡಿದ್ದಾರೆ. ಮಹಿಳೆಯರನ್ನು, ಮಕ್ಕಳನ್ನು, ಸಾರ್ವಜನಿಕರನ್ನು ಇವತ್ತಿನವರೆಗೂ ಕೂಡ ಒಂದು 20 ರೂಪಾಯಿ, 25 ರೂಪಾಯಿ ಕನ್ಸಲ್ಟೇಷನ್ ಫೀಸ್ನಲ್ಲಿ ಅವರಿಗೆಲ್ಲ ಉತ್ತಮವಾದಂಥ ವೈದ್ಯಕೀಯ ಸೌಲಭ್ಯವನ್ನು ದೊರಕಿಸಿಕೊಡ್ತಾ ಇದ್ದಾರೆ ಅನ್ನುವಂಥ ಒಂದು ಮಾಹಿತಿಯನ್ನು ಪಡ್ಕೊಂಡಿದ್ದೀವಿ. ಮೊನ್ನೆ ಪ್ರಜಾವಾಣಿಯಲ್ಲಿ ಇವರ ಬಗ್ಗೆ ಒಂದು ಲೇಖನ ಪ್ರಕಟ ಆಯಿತು. ಅದನ್ನು ಅನುಸರಿಸಿ ಸಾಕಷ್ಟು ಜನರನ್ನು ನಾವು KR ಪೇಟೆಯಲ್ಲಿ ವಿಚಾರ ಮಾಡಿ ಇವರು ಕೊಡುವಂಥ ತೀರ್ಮಾನವನ್ನು ತೆಗೆದುಕೊಂಡ್ವಿ. ಏಕೆಂದರೆ ಇವತ್ತು 20 ರೂಪಾಯಿ, 30 ರೂಪಾಯಿ ಕನ್ಸಲ್ಟೇಷನ್ ಫೀಸು ಒಂದು ಕನಸಿನ ಮಾತು ಇವತ್ತು. ಅಂಥದ್ರಲ್ಲಿ ಇಡೀ ತಮ್ಮ ಔಷಧಾಲಯ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಕೂಡ ಅದು ಕಿಕ್ಕಿರಿದು ಸೇರ್ತದೆ ಎನ್ನುವಂಥದ್ದು ಕೂಡ ಇವತ್ತಿನ ಸಂದರ್ಭದಲ್ಲಿ ಆಶ್ಚರ್ಯಕರವಾದಂಥ ವಿಷಯ. ಆ ದೃಷ್ಟಿಯಿಂದ ಅವರನ್ನು ಪ್ರೋತ್ಸಾಹಿಸಬೇಕು ಅನ್ನುವ ಕಾರಣದಿಂದಾಗಿ ಅವರಿಗೆ ಈ ಪ್ರಶಸ್ತಿಯನ್ನು ಕೊಡ್ತಾ ಇದ್ದೇವೆ. ಅದು 10,000 ರೂಪಾಯಿನ ನಗದು ಮತ್ತು ಪ್ರಶಸ್ತಿ ಫಲಕವನ್ನು ಒಳಗೊಂಡಿರ್ತದೆ. ನಮ್ಮ ಅಧ್ಯಕ್ಷತೆಯನ್ನು ಶ್ರೀಮತಿ ವಿಜಯಲಕ್ಷ್ಮಿ ರಘುನಂದನ್ ಅವರು, ನಮ್ಮ ಮಾಜಿ ಅಧ್ಯಕ್ಷರು ಹಾಗೂ ನಿರ್ದೇಶಕರು, ಮಂಡ್ಯ ಕರ್ನಾಟಕ ಸಂಘದ ಅವರು ವಹಿಸ್ತಾರೆ. ಶ್ರೀಮತಿ KR Nandini Jayaram, Shrimati KR Nandini ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು, ಜಿಲ್ಲಾ ಪಂಚಾಯಿತಿ ಮಂಡ್ಯ ಪ್ರಶಸ್ತಿ ಪ್ರದಾನ ಮಾಡ್ತಾರೆ. ಶ್ರೀಮತಿ KS Nandini Jayaram, ರೈತ ನಾಯಕಿ KR ಪೇಟೆ ಅವರು ಅಭಿನಂದನಾ ನುಡಿಗಳನ್ನು ಆಡ್ತಾರೆ. ಮತ್ತು ಅವರ ಕುಟುಂಬದ ಪರವಾಗಿ MK ಲಕ್ಷ್ಮಿಯವರು ವೇದಿಕೆ ಮೇಲಿರ್ತಾರೆ. ಇಷ್ಟು ಕಾರ್ಯಕ್ರಮ ಅವತ್ತು 5:30ಗೆ ಪ್ರಾರಂಭವಾಗಿ ಮುಕ್ತಾಯ ಆಗ್ತದೆ. ದಯಮಾಡಿ ತಾವೆಲ್ಲರೂ ಕೂಡ ಆಗಮಿಸಬೇಕು ಅಂತ.
ಸುದ್ದಿಗೋಷ್ಠಿಯಲ್ಲಿ ಸಂಘದ ಖಜಾಂಚಿ ಮಂಜುಳಾ ಉದಯಶಂಕರ್, ನಿರ್ದೇಶಕ ನಾಗಪ್ಪ ಹಾಜರಿದ್ದರು. ಮಂಡ್ಯ ತಾಲೂಕು ಹೊಳಲು ಗ್ರಾಮದಲ್ಲಿ ಗ್ರಾಮ ದೇವತೆ ಶ್ರೀ ದೊಡ್ಡಮ್ಮ ತಾಯಿ ಹಬ್ಬ ವಿಜೃಂಭಣೆಯಿಂದ ನಡೆಯಿತು. ಗ್ರಾಮದ ಮಕ್ಕಳು, ಮಹಿಳೆಯರು ಎಲ್ಲರೂ ಸೇರಿ ಗ್ರಾಮದ ಮಾರಮ್ಮನ ದೇವಸ್ಥಾನಗಳಾದ ಮುದ್ದಮ್ಮ, ಮಾರಮ್ಮ, ದೊಡ್ಡಮ್ಮ ತಾಯಿ ದೇವಸ್ಥಾನಕ್ಕೆ ಮೊದಲು ಬಾಯಿಬೀಗ ಹಾಕೊಂಡು ತಮಟೆ ನಗಾರಿಯೊಂದಿಗೆ ಗ್ರಾಮದ ದೇವಾಲಯಗಳಿಗೆ ತಂಬಿಟ್ಟಿನ ಆರತಿ ಬೆಳಗಿಸಿ ನಂತರ ಗ್ರಾಮ ದೇವತೆಯಾದ ಶ್ರೀ ದೊಡ್ಡಮ್ಮ ತಾಯಿ ದೇವಸ್ಥಾನದ ಆವರಣದಲ್ಲಿ ಎಲ್ಲ ಸಮುದಾಯದವರು ಒಟ್ಟಿಗೆ ಸೇರಿ ಬಾಯಿಬೀಗ ಧರಿಸಿ ಮಹಿಳೆಯರು ಹರಕೆ ತೀರಿಸಿದರು. ಅಮ್ಮನಿಗೆ ವಿಶೇಷ ಹೂವಿನ ಅಲಂಕಾರ ಹಾಗೂ ಮಹಾಮಂಗಳಾರತಿ ನೆರವೇರಿಸಿ ಪ್ರಸಾದ ವಿನಿಯೋಗ ಮಾಡಲಾಯಿತು.
ಈ ದಿನ ನಮ್ಮ ಹೊಳಲು ಗ್ರಾಮದಲ್ಲಿ ಗ್ರಾಮ ದೇವತೆ ಹಬ್ಬ ಆದಂಥ ದೊಡ್ಡಮ್ಮ ತಾಯಿ ಹಬ್ಬವನ್ನು ಬಹಳ ವಿಜೃಂಭಣೆಯಿಂದ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ. ಈ ಕಾರ್ಯಕ್ರಮ ತುಂಬ ಯಶಸ್ವಿಯಾಗಿ ನಡೆದಿದೆ. ಈ ಕಾರ್ಯಕ್ರಮ ಯಶಸ್ವಿ ಮಾಡಿದಂಥ ನಮ್ಮ ಹೊಳಲು ಗ್ರಾಮದ ಎಲ್ಲ ಜನತೆಗೆ ನಮ್ಮ ಒಂದು ಊರ ಯಜಮಾನರು ವತಿಯಿಂದ ಧನ್ಯವಾದಗಳನ್ನು.
ಈ ಸಂದರ್ಭದಲ್ಲಿ ಮಾಜಿ ಶಾಸಕರಾದ ಎಚ್.ಪಿ. ರಾಮು, ರಾಜ್ಯ ಒಕ್ಕಲಿಗರ ಸಂಘದ ಉಪಾಧ್ಯಕ್ಷರಾದ ಎಚ್.ಎಲ್. ಶಿವಣ್ಣ, ಮುಖಂಡರಾದ ಜಟ್ಟಿಕುಮಾರ್, ಸಚ್ಚಿದಾನಂದ ಪಪ್ಪಿ, ರಾಮಕೃಷ್ಣ, ಶಂಕರ್ ಪೂಜಾರಿ, ಪುಟ್ಟಸ್ವಾಮಿ, ಎಚ್.ಪಿ. ಶಿವಣ್ಣ, ದೇವಸ್ಥಾನದ ಅರ್ಚಕರಾದ ಶಿವರಾಜ್, ಅರುಣ್ ಹಾಗೂ ಇತರರು ಹಾಜರಿದ್ದರು. ಸಂಪಳ್ಳಿ ಗ್ರಾಮದಲ್ಲಿ ವಾಸಿಸ್ತಾ ಇರುವಂತಹ ಫಲಾನುಭವಿಗಳು ನಿವೇಶನಕ್ಕಾಗಿ ಅರ್ಜಿ ಸಲ್ಲಿಸಿದ್ದು ಇದುವರೆಗೂ ಕೂಡ ಸಮಸ್ಯೆ ಬಗೆಹರಿದಿಲ್ಲ ಅಂತ ಆಪಾದಿಸಿ ಕರ್ನಾಟಕ ಪ್ರಾಂತ ಕೃಷಿ ಕೂಲಿಕಾರರ ಸಂಘದ ನೇತೃತ್ವದಲ್ಲಿ ಮಂಡ್ಯದಲ್ಲಿ ಧರಣಿ ನಡೆಸಿ ಆಕ್ರೋಶ ವ್ಯಕ್ತಪಡಿಸಲಾಯಿತು. ಕಳೆದ 15 ವರ್ಷಗಳಿಂದ ನಿರಂತರವಾಗಿ ಹಕ್ಕುಪತ್ರ ಮತ್ತು ಮೂಲಭೂತ ಸೌಲಭ್ಯಕ್ಕಾಗಿ ಒತ್ತಾಯಿಸಿ ಜಿಲ್ಲಾಧಿಕಾರಿಗಳ ಕಚೇರಿ, ತಾಲೂಕು ಕಚೇರಿ ಮುಂದೆ ಹೋರಾಟ ಮಾಡ್ತಾ ಬರಲಾಗಿದ್ದು, ಇದರ ಪರಿಣಾಮ ಹಲವು ಸಭೆಗಳಲ್ಲಿ ಜಿಲ್ಲಾಧಿಕಾರಿಗಳು ಮತ್ತು ಉಪವಿಭಾಗಾಧಿಕಾರಿಗಳು ಸಭೆ ನಡೆಸಿ ಕೆಲವೇ ದಿನಗಳಲ್ಲಿ ಸಭೆ ನಡೆಸಿ ಇದನ್ನು ಬಗೆಹರಿಸಿ ನಡಾವಳಿ ರೂಪಿಸಿತ್ತು. 2024 ಫೆಬ್ರವರಿ 8ರಂದು ಜಿಲ್ಲಾಧಿಕಾರಿಗಳು ಸಭೆ ನಡೆಸಿ ಚರ್ಚಿಸಿ 3 ದಿನದ ಗಡುವು ನೀಡಿ ತಮಗೆ ನಿರ್ದೇಶನ ನೀಡಿ ಹಕ್ಕುಪತ್ರದ ಬಗ್ಗೆ ಪ್ರಕ್ರಿಯೆ ನಡೆಸಿ ಮುಕ್ತಾಯ ಮಾಡಲು ಸೂಚಿಸಲಾಗಿತ್ತು. ಇದಕ್ಕೆ ತಾವು ಸ್ಪಂದಿಸದಿದ್ದಾಗ 2024 ಮಾರ್ಚ್ 4, 5, 6 ತಮ್ಮ ಕಚೇರಿಯ ಮುಂದೆ ಹೋರಾಟ ನಡೆಸಿದಾಗ ತಾವು ಅದಕ್ಕೆ ಒಪ್ಪಿ ಈಗ ಸಬೂಬು ಹೇಳ್ತಾ ಇರೋದು ಖಂಡನೀಯ ಅಂತ ಆಕ್ರೋಶ ಹೊರಹಾಕಿದ್ರು.
ಬಡವರಿಗೆ ಹಕ್ಕುಪತ್ರ ಕೊಡಲೇಬೇಕು. ಸಂಪಳ್ಳಿ ಗ್ರಾಮದ ಕೂಲಿಕಾರರಿಗೆ ಹಕ್ಕುಪತ್ರ ಕೊಡಲೇಬೇಕು. ಹಕ್ಕುಪತ್ರ ಕೊಡುತ್ತೇನೆಂದು ವರ್ಷದಿಂದಲೂ ಸತಾಯಿಸುತ್ತಿರುವ ತಹಸೀಲ್ದಾರ್ಗೆ ಧಿಕ್ಕಾರ. ಅರ್ಜಿ ಹಾಕಿಸಿಕೊಂಡು ಹಕ್ಕುಪತ್ರ ಕೊಡದೆ ಸತಾಯಿಸುತ್ತಿರುವ ತಹಸೀಲ್ದಾರ್ಗೆ ಧಿಕ್ಕಾರ. ಹಕ್ಕುಪತ್ರ ಕೊಡಬೇಕೆಂದು ಹೇಳಿದ್ದರು ತಹಸೀಲ್ದಾರ್ ಕೊಡದ ನೀತಿಗೆ ಧಿಕ್ಕಾರ. ಹಕ್ಕುಪತ್ರ ಸ್ಥಳದಲ್ಲೇ ಕೊಡಲೇಬೇಕು. ಶಾಸಕರು ಒಂದು ತಿಂಗಳೊಳಗಡೆ ಹಕ್ಕುಪತ್ರ ಕೊಡಬೇಕೆಂದು ಹೇಳಿದ್ದರು ತಹಸೀಲ್ದಾರ್ ಕೊಡದ ನೀತಿಗೆ ಧಿಕ್ಕಾರ. ಕೂಲಿಕಾರ ಸಂಘಕ್ಕೆ ಜಯವಾಗಲಿ.
ಪ್ರತಿಭಟನೆಯಲ್ಲಿ ಬಿಎಂ ಶಿವಮಲ್ಲಯ್ಯ, ಹನುಮೇಶ್, ಅಮಾಸಯ್ಯ, ರಾಜು ಸೇರಿದಂತೆ ಹಲವರು ಭಾಗವಹಿಸಿದ್ರು.